ಅಂದಾಜು ಹತ್ತು ಸಾವಿರ ಜನ ಸೇರಿದ ಬಸವೇಶ್ವರ ಜಾತ್ರಾ ಮಹೋತ್ಸವವು ಕಲಘಟಗಿ ತಾಲೂಕಿನ ಹಿರೇಹೊನ್ನಿಹಳ್ಳಿ ಗ್ರಾಮದಲ್ಲಿ ಸೋಮವಾರ ಅದ್ದೂರಿಯಾಗಿ ಜರುಗಿತು. ಬೆಳಗ್ಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿದ ಕುಂಭಮೇಳದಿಂದ ಕಾರ್ಯಕ್ರಮವು ಪ್ರಾರಂಭವಾಗಿತ್ತು. ಗ್ರಾಮದ ರಥಬೀದಿಯಲ್ಲಿ ಸಂಜೆ ನಾಲ್ಕು ಗಂಟೆಯ ವೇಳೆಗೆ ತ್ರಿವರ್ಣ ಧ್ವಜದ ರೀತಿ ಅಲಂಕಾರಗೊಂಡಿದ್ದ ರಥದ ಜೊತೆಗೆ ಡೊಳ್ಳಿನ ಮೇಳ, ಕರಡಿ ಮೇಳ, ಜಗ್ಗಳಗಿ ಮೇಳಗಳು ಸಂಚರಿಸಿದವು.
ಜಾತ್ರೆ ಚಲೋ ನಡ್ದೈತ್ರಿ. ಹಂಕಾಯಿ ಮಾಡ್ಸಕ್ ಬಂದಿದ್ವಿ ರೀ. ಬೆಳಿಗ್ಗೆ ಕುಂಭದ ಮೇಳ ಭಾಗವಹಿಸಿದ್ವಿ ರೀ.
ಎಲ್ಲಾ ಎಲ್ಲಾ ಭಕ್ತಾದಿಗಳು ಬೇರೆ ಬೇರೆ ಊರಿಂದ, ಬೇಗೂರು, ಬಿಸ್ನಳ್ಳಿ, ಬೇರೆ ಬೇರೆ ಹಳ್ಳಿಯಿಂದ ಬಂದು ಹಣಕಾಯಿ ಮಾಡಿಸ್ಕೊಂಡು ಹೋಗ್ತಾ ಇದಾರೆ.
ಹೆಣ್ಮಕ್ಳು ಎಲ್ಲಾರು ನೈವೇದ್ಯ ತೊಗೊಂಬರ್ತಾರ್ರಿ, ಕುಂಭ ತೊಗೊಂಬರ್ತಾರ್ರಿ. ಬಾಳ ಬಾಳ ಸಡಗರ ನಡದತ್ರಿ ನಮ್ಮ ಊರಾಗ ಈ ವರ್ಷ.
ಎಲ್ಲಾ ಒಂದು ಮಕ್ಕಳಿಗೂ ಕುಂಭವನ್ನು ಹೊರುವಂತ ಎಲ್ಲಾ ಮಕ್ಕಳಿಗೂ ಮತ್ತು ಮಹಿಳೆಯರಿಗೂ ಎಲ್ಲರಿಗೂ ಒಂದೇ ತರಹದ ಆದಂತಹ ಸೀರೆಯ ವ್ಯವಸ್ಥೆ, ಆಮೇಲೆ ಕುಂಭದ ವ್ಯವಸ್ಥೆಯನ್ನು ನಮ್ಮ ಗ್ರಾಮದ ಹಿರಿಯರು ಎಲ್ಲರೂ ಮಾಡಿದ್ದಾರೆ. ತುಂಬಾ ಶಿಸ್ತುಬದ್ಧವಾಗಿ, ವ್ಯವಸ್ಥಿತವಾಗಿ ಈ ಒಂದು ಜಾತ್ರಾ ಮಹೋತ್ಸವ ನಡೀತಾ ಇದೆ.
ಐವತ್ತು ವರ್ಷಗಳಿಂದ ಹಿರೇಹೊನ್ನಳ್ಳಿಯಲ್ಲಿ ಶ್ರೀ ಬಸವೇಶ್ವರ ಜಾತ್ರಾ ಮಹೋತ್ಸವ ನಡೆಯುತ್ತಿದ್ದು, ಪ್ರತಿ ವರ್ಷ ಅದ್ದೂರಿಯ ತೇರಿನೊಂದಿಗೆ ಈ ಕಾರ್ಯಕ್ರಮವನ್ನು ನಡೆಸುತ್ತಿದ್ದೇವೆ.
ಈ ರಥೋತ್ಸವ ಸುಮಾರು ಹದಿಮೂರು ಅಡಿ ಎತ್ತರ ತೇರಿನ ಗಡ್ಡಿ ಇರ್ತದೆ. ಆಮೇಲೆ ಇದರಲ್ಲಿ ಎಲ್ಲ ಶರಣರ ಮೂರ್ತಿಗಳನ್ನು ಕೆತ್ತಲಾಗಿದೆ. ಆಮೇಲೆ ಇದರಲ್ಲಿ ಬಸವೇಶ್ವರ, ಅಕ್ಕ ಮಹಾದೇವಿ, ಅಲ್ಲಮ ಪ್ರಭು, ಆಮೇಲೆ ಶ್ರೀಪಜ್ಜರು ಇವರೆಲ್ಲರೂ ಇರ್ತಾರೆ. ಆಮೇಲೆ ಇದರ ಮೇಲಿನ ಕಳಸ ಕೇಸರಿ ಬಿಳಿ ಮೂರು ಬಾ ತ್ರಿವರ್ಣ ಧ್ವಜದಿಂದ ನಿರ್ಮಾಣ ಮಾಡಲಾಗಿದೆ.
ಆ ಇಪ್ಪತ್ತೊಂದನೇ ತಾರೀಕಿಗೆ ಇಲ್ಲಿ ಧರ್ಮಸಭೆ ನಡೀತೈತಿ. ಇಪ್ಪತ್ತೆರಡನೇ ತಾರೀಕಿಗೆ ಆ, ಬೆಳಗ್ಗೆ ಕುಂಭ ನೂರ ಒಂದು ಕುಂಭಾಭಿಷೇಕ. ಇಪ್ಪತ್ತೆರಡನೇ ತಾರೀಕು ಸಾಯಂಕಾಲ ನಾಲ್ಕು ಗಂಟೆಗೆ ಬಸವೇಶ್ವರ ದೇವಸ್ಥಾನದ ರಥೋತ್ಸವ ನಡೀತೈತಿ. ಮತ್ತು ನಾಳೆ ಕಡಬಿನ ಕಳಗ, ಆಮೇಲೆ ನಾಡ್ದ ಇಲ್ಲಿ ಕುಸ್ತಿಗಳು ಪ್ರಾರಂಭ ಆಗ್ತವೆ.
ನಮ್ಮ ಹಿರೇಹೊನ್ನಳ್ಳಿ ಗ್ರಾಮದ ಶ್ರೀ ಬಸವೇಶ್ವರ ದೇವಸ್ಥಾನದ ಜಾತ್ರಾ ಮಹೋತ್ಸವವು ಅದ್ದೂರಿಯಾಗಿ ಎರಡನೇ ದಿನ ಇವತ್ತು ಪಾದಾರ್ಪಣೆ ಮಾಡಿದೆ. ನಿನ್ನೆಯ ದಿನ ಧರ್ಮಸಭೆ, ಮರಿ ಉತ್ಸವ ಕಾರ್ಯಕ್ರಮ ನಡೀತು. ಇವತ್ತು ಬೆಳಿಗ್ಗೆ ಸುಮಾರು ನೂರ ಐವತ್ತು ಮಹಿಳೆಯರ ಪೂರ್ಣ ಕುಂಭದೊಂದಿಗೆ ಗ್ರಾಮದಲ್ಲಿ ಸಂಚರಿಸಿ ಭವ್ಯವಾಗಿ ಆ ಮೆರವಣಿಗೆ ಮುಕ್ತಾಯ ಆಯಿತು.
ಹೋದ ವರ್ಷ ನೂತನವಾಗಿ ತಯಾರಿಸಿದ ಭವ್ಯ ರಥ ಎಲ್ಲ ಸ್ವಾಮಿ ಸಂತಗಳನ್ನು ಒಳಗೊಂಡ ಚಿತ್ರವನ್ನು ಹೊಂದಿದೆ. ಮತ್ತು ಉಳವಿ ಜಾತ್ರೆ ಪದ್ಧತಿಯಂತೆ ತೇರಿಯ ರಥಕ್ಕೆ ದೊಡ್ಡದಾದ ರುದ್ರಾಕ್ಷಿ ಸರಗಳನ್ನು ಹಾಕಿ ಅಲಂಕರಿಸಲಾಗಿದೆ.